64 ಯುದ್ಧಗಳನ್ನ ಗೆದ್ದಿರೋ ಸರ್ದಾರ. ಕೈಯಲ್ಲಿ ಕತ್ತಿ ಹಿಡ್ಕೊಂಡ್ರೆ ಇವನೊಬ್ಬ ಫೈಟರ್, ಅದೇ ಲೇಖನಿ ಹಿಡಿದ್ರೆ ಒಬ್ಬ ಕವಿ. ಒಬ್ಳು ಹುಡುಗಿ ಮನ್ಸ್ ಗೆಲ್ಲೋದಕ್ಕೆ ಇದು ಕಮ್ಮಿ ಆಗತ್ತಾ? ಒಬ್ಬ ಹೀರೋ ಹೇಗಿರ್ತಾನೆ? ಶತ್ರುಗಳು ಇನ್ನೊಂದ್ಸಲ ತಿರುಗಿ ನೋಡಿ "I hate him, but what a guy" ಅನ್ನೋ ಹಾಗಿರ್ತಾನೆ. ಕರೆಕ್ಟ್ ಅಲ್ವಾ? Prithviraj Chauhan ಅಂತ ಒಬ್ಬ ಹೀರೋ. ಡೆಲ್ಲಿ ಮತ್ತೆ ಅಜ್ಮೀರ್ಗಳನ್ನ ಆಳಿದ ರಜಪೂತ ಅರಸ ಇವನು. ಶತ್ರುಗಳೇ ತಿರುಗಿ ನೋಡುವಂಥ ಚಾರ್ಮರ್. ಇನ್ನು ಶತ್ರುವಿನ ಮಗಳು ಇವನಿಗೆ ಮನಸೋತಿದ್ದಾಳೆ ಅಂದ್ರೆ ಆಶ್ಚರ್ಯ ಏನು ಅಲ್ವಾ? ಅಜ್ಮೇರ್ನ ಅರಸ Prithviraj ಮತ್ತು ಅವನ ಶತ್ರು ರಾಜ ಜೈಚಂದನ ಮಗಳು sanyogita ಕಥೆ ಇದು. ಪರಸ್ಪರ ಭೇಟಿಯಾಗೋದಕ್ಕೂ ಮೊದಲೇ ಒಬ್ರನ್ನೊಬ್ರು ಮೆಚ್ಚಿಕೊಂಡೋರು. ರಾಜಸ್ಥಾನದ ಮರುಭೂಮಿಯಲ್ಲಾಗೋ ಈ ಪ್ರೇಮ ಕಥೆ ಕೇಳೋದಕ್ಕೆ ನಾವೀಗ 12ನೇ ಶತಮಾನಕ್ಕೆ ಹೋಗ್ತಾ ಇದ್ದೀವಿ. ಇಂಡಿಯಾದ ಉತ್ತರ ದಿಕ್ಕಲ್ಲಿ ಕನೌಜ್ ಅನ್ನೋ ಒಂದು ಪ್ರಾಂತ, ಅಂದ್ರೆ ಇವತ್ತಿನ ಉತ್ತರ ಪ್ರದೇಶ. ಅಲ್ಲಿಯ ಕಿಂಗ್ ರಾಜ ಜೈಚಂದ್ ಮತ್ತೆ ನಮ್ ಹೀರೋ Prithviraj ಒಂಥರ ಶತ್ರುಗಳು. ಇಬ್ಬರ ಮಧ್ಯೆ ಪವರ್ ವಾರ್. ಬಟ್ ಈ ಜೈಚಂದ್ ಮಗಳಿದ್ದಾಳಲ್ಲ, she was a fan girl. Prithviraj ಚೌಹಾನ್ನ ಯಾವತ್ತೂ ಕಣ್ಣಾರೆ ಕಂಡಿಲ್ಲ ಅವಳು. ಆದ್ರೂ ಅವನ ಬಗ್ಗೆ ಒಂದಿಷ್ಟು ಕೇಳಿ ತಿಳ್ಕೊಂಡಿದ್ದಾಳೆ. ಅವರು ಇವರು ಹೇಳೋದ್ ಕೇಳಿನೇ ಅವನ ಬಗ್ಗೆ ಕುತೂಹಲ ಬೆಳೆಸ್ಕೊಂಡಿದ್ದಾಳೆ. ಆವಾಗ ಇನ್ಸ್ಟಾಗ್ರಾಮ್ ಎಲ್ಲ ಇರ್ಲಿಲ್ಲ. ಆದ್ರೂ ಅವ್ನು ನೋಡೋದಕ್ಕೆ ಹೆಂಗಿದ್ದ, ಅವನ ಆಕ್ಟಿವಿಟೀಸ್ ಏನು, ಎಂತೆಂಥ ಕವಿತೆ ಬರೀತಾನೆ, ಎಲ್ಲದ್ರ ಬಗ್ಗೆ ಫುಲ್ ರಿಸರ್ಚ್ ಮಾಡಿದಾಳೆ. ಯಾರ್ಯಾರೋ ಅವನ ಬಗ್ಗೆ ಹೇಳಿರೋ ಡೀಟೇಲ್ಸ್ಗಳನ್ನೆಲ್ಲ ಕೇಳಿ ತನ್ನ ಅಂತಃಪುರದ ವಾಲ್ನಲ್ಲೇ ಅವನ ಚಿತ್ರನ ಬರೆಸ್ಬಿಟ್ಟಿದ್ದಾಳೆ. "I like this guy, ಇವನ್ ನನ್ನೋನೆ" ಅಂತ ಅವಳ ಲೈಫ್ನ ನಿರ್ಧಾರನ ಅವಳೇ ಮಾಡಿದಾಳೆ. ಫೇರಿ ಟೇಲ್ನಲ್ಲಿ ಬರೋ ಗೊಂಬೆ ರಾಜ್ಕುಮಾರಿ ಥರ ಅಲ್ಲ ಇವಳು. ತನ್ನ ಯೋಚನೆಗಳ ಬಗ್ಗೆ ಕ್ಲಾರಿಟಿ ಇರೋ ಪ್ರಿನ್ಸೆಸ್. ಯಾರಪ್ಪನಿಗೂ ಹೆದರೋ ಮಗಳೇ ಅಲ್ಲ, ಸ್ವತಃ ತನ್ನಪ್ಪಂಗೂ ಕೂಡ. ಇವನಂದ್ರೆ ನನಗಿಷ್ಟ, ಮದುವೆ ಮಾಡಿಸ್ ಕೊಟ್ಟುಬಿಡು ಅಂತ ಮುಲಾಜೆ ಇಲ್ಲದೆ ಅಪ್ಪನ್ ಮುಂದೆ ಹೇಳೇ ಬಿಡ್ತಾಳೆ. sanyogita ಹೀಗೆ Prithviraj ನ ಮೆಚ್ಕೊಂಡಿದ್ದಾಳೆ ಅನ್ನೋ ಸುದ್ದಿ ಅವನಿಗೂ ಎಲ್ಲೆಲ್ಲಿಂದಲೋ ಗೊತ್ತಾಗತ್ತೆ. ತಾನೂ ಅವಳ ಬಗ್ಗೆ ಆಸಕ್ತಿ ಬೆಳೆಸ್ಕೊಳ್ತಾನೆ. ಇಬ್ರೂ ಭೇಟಿಯಾಗಿಲ್ಲ, ಆದ್ರೆ ಇಂಟ್ರೆಸ್ಟೆಡ್ ಇನ್ ಈಚ್ ಅದರ್. ಎಷ್ಟೇ ಆದ್ರೂ ಶತ್ರುವಿನ ಮಗಳು, ಅವನಾದ್ರೂ ಹೇಗೆ ಅಪ್ರೋಚ್ ಮಾಡಬೇಕು ಅಲ್ವಾ? ಹಾಗೆ ಆ ಅಪ್ಪ ರಾಜ ಜೈಚಂದ್ ತನ್ನ ಶತ್ರುಗೆ ಹೇಗೆ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು? ಇನ್ಯಾರನ್ ಬೇಕಾದ್ರೂ ಮದುವೆ ಮಾಡ್ಕೋ, ನನ್ನ ಶತ್ರುಗ್ ಮಾತ್ರ ನಿನ್ನನ್ನ ಕೊಡಲ್ಲ ಅಂತ ಅಪ್ಪ ಒಂದೇ ಮಾತಲ್ಲಿ ನಿರಾಕರಿಸ್ಬಿಟ್ರು. ಭೂಮಿ ಮೇಲಿರೋ ಹೀರೋಗಳನ್ನೆಲ್ಲ ಕರೆಸಿ ಸ್ವಯಂವರನ ಏರ್ಪಾಡು ಮಾಡಿದ್ರು. ಬರೀ ಇಷ್ಟೇ ಮಾಡಿದ್ರೆ ಸಾಕಿತ್ತು. ಅದು ಬಿಟ್ಟು Prithviraj ನ ಅವಮಾನ ಮಾಡೋಕೆ ಅಂತಾನೆ ಊರಿಗೆಲ್ಲ ಹೇಳಿ PrithvirajChauhan ಒಬ್ಬಂಗೆ ಹೇಳಲ್ಲ. ಹೇಳದೆ ಇದ್ದಿದ್ದು ಓಕೆನೇನೋ, ಬಟ್ ಅವನ ಸ್ಟ್ಯಾಚ್ಯೂನ ತನ್ನ ಅರಮನೆಯ ದ್ವಾರದಲ್ಲಿ ದ್ವಾರಪಾಲಕನ ಹಾಗೆ ನಿಲ್ಲಿಸ್ಬಿಟ್ಟ. ಇಷ್ಟೆಲ್ಲ ಆದಾಗ ಸುದ್ದಿಗಳು ಹಬ್ಬದೇ ಇರತ್ತಾ? Prithviraj ಗೆ ವಿಷಯ ಗೊತ್ತಾದಾಗ ಅವ್ನ್ ಕೆರಳದೇ ಇರ್ತಾನ? ಒಂದ್ ಕಡೆ sanyogita ಸ್ವಯಂವರಕ್ಕೆ ತಯಾರಾಗ್ತಾ ಇದ್ರೆ Prithviraj ಕೂಡ ಸರಿಯಾದ ಕೌಂಟರ್ ಕೊಡೋದಕ್ಕೆ ತಯಾರಿ ಮಾಡ್ತಾನೆ. ರಾಜ ಜಯಚಂದನ ಅರಮನೆಯಿಂದ ಸ್ವಲ್ಪ ದೂರದಲ್ಲೇ ಇದ್ದು ನಡೆಯೋದನ್ನೆಲ್ಲ ಗಮನಿಸ್ತಾನೆ. sanyogita ಕೂಡ ಬುದ್ಧಿವಂತೆ, ಪರಿಸ್ಥಿತಿಗೆ ಮುದುಡಿ ಹೋಗೋ ಹೆಣ್ಣೇನಲ್ಲ. ಸ್ವಯಂವರ ದಿನ ಬರತ್ತೆ. ತಾನ್ ಮೆಚ್ಚಿದ ಗಂಡು ಬಿಟ್ಟು ಮಿಕ್ಕೆಲ್ಲ ಗಂಡುಗಳು ಸಾಲ್ ಸಾಲಾಗಿ ತನ್ನ ಕಣ್ಣೆದುರು ಕೂತಿದ್ದಾರೆ. ಈ ರಾಜ್ಕುಮಾರಿ ತನಗೊಲಿತಾಳೆ, ತನಗೂ ಹೂಮಾಲೆ ಹಾಕ್ತಾಳೆ ಅಂತ ಬಂದಿರೋ ವರಗಳು ಕಾಯ್ತಾ ಇದ್ರೆ ನಮ್ಮ ರಾಜ್ಕುಮಾರಿ ಮುಲಾಜಿಲ್ದೆ ಒಬ್ಬೊಬ್ಬರನ್ನು ರಿಜೆಕ್ಟ್ ಮಾಡ್ತಾಳೆ. "My guy is here" ಅಂತ ಸೀದಾ ದ್ವಾರದ ಕಡೆ ಹೋಗ್ತಾಳೆ. ದ್ವಾರದ ಮುಂದೆ ತನ್ನ ಅಪ್ಪ ಸ್ಥಾಪಿಸಿರೋ Prithviraj ಚೌಹಾಣ್ನ ಸ್ಟ್ಯಾಚ್ಯೂಗೆ ಸ್ವಯಂವರದ ಮಾಲೆ ಹಾಕ್ತಾಳೆ. ಇದಕ್ಕಿಂತ ಯಾವ ಸಂದರ್ಭ ಬೇಕು ನಮ್ಮ ಹೀರೋಗೆ? ಅವಳು ಹಾರ ಹಾಕಿದ್ದೇ ತಾನಿದ್ದ ಜಾಗದಿಂದ ಕುದುರೆ ಏರಿ ಬಂದು ಮಾಯಾಜಾಲವೇನೋ ಅನ್ನೋ ಹಾಗೆ ತನ್ನನ್ನ ದೂರದಿಂದಲೇ ಮೆಚ್ಚಿದ ಹುಡುಗಿಯನ್ನ ಕುದುರೆ ಮೇಲೆ ಕೂರಿಸಿ ಲಗಾಮು ಹೊಡೆದೇ ಬಿಡ್ತಾನೆ. ಇಮ್ಯಾಜಿನ್, ರಾಜಸ್ಥಾನದ ಮರುಭೂಮಿಲಿ ಸೂರ್ಯನ ಬೆಳಕಿಗೆ ಫಳಫಳ ಅನ್ನೋ ಮರಳಿನ ಮೇಲೆ ಕುದುರೆ ಓಡಿಸ್ತಾ ಇರೋ Prithviraj Chauhan, ತನ್ನ ಹೀರೋನ ಗಟ್ಟಿಯಾಗಿ ಹಿಡಿದು ಕೂತಿರೋ sanyogita. ರಾಜ ಜಯಚಂದನ ಯಾವ ಸೈನ್ಯವೂ ಅವರನ್ನ ಏನೂ ಮಾಡೋಕ್ಕಾಗ್ಲಿಲ್ಲ. ದೂರದಿಂದಲೇ ಪ್ರೀತಿಸಿದ ಪ್ರೇಮಿಗಳು ಆಮೇಲೆ ಮದುವೆ ಮಾಡ್ಕೊಂಡ್ರು, ದಂಪತಿಗಳಾದ್ರು. ದಾಂಪತ್ಯದ ವಿಷಯದಲ್ಲಿ ಇಬ್ರು ಫ್ರೆಂಡ್ಸ್, ರಾಜ್ಯಭಾರದ ವಿಷಯಕ್ಕೆ ಬಂದಾಗ ಗ್ರೇಟ್ ಪಾರ್ಟ್ನರ್ಸ್. sanyogita ರಾಜನನ್ನ ಅನುಸರಿಸೋ ರಾಣಿ ಅಷ್ಟೇ ಆಗಿರ್ಲಿಲ್ಲ, ರಾಜ್ಯಭಾರದಲ್ಲಿ ನಿರ್ಧಾರಗಳಲ್ಲಿ ಸಮನಾಗಿ ತೊಡಗಿಸ್ಕೊಳ್ತಾ ಅವನಿಗೆ ತಕ್ಕ ಸಂಗಾತಿಯಾಗಿದ್ಲು. What an ideal couple ಅಲ್ವಾ? ಈ ಪ್ರೇಮ ಕಥೆ ಕ್ಲಾಸಿಕ್ ಲವ್ ಸ್ಟೋರಿಗಳ ಪಟ್ಟಿ ಸೇರಿದೆ ಅಂದ್ರೆ ಏನೋ ಟ್ರಾಜಿಡಿ ಆಗಿರ್ಲೇಬೇಕು. ಎಲ್ಲ ಚೆನ್ನಾಗಿದ್ದಾಗ ಕೆಟ್ಟ ಕಣ್ಣು ಬೀಳುತ್ತೆ ಅನ್ನೋ ಹಾಗೆ ಮಹಮ್ಮದ್ ಘೋರಿಯ ಕಣ್ಣು ಪೃಥ್ವಿರಾಜ್ನ ಪ್ರಾಂತ್ಯದ ಮೇಲೆ ಬಿದ್ದಿದ್ದೇ ಇವರ ಪ್ರೇಮ ಕಥೆಯ ಟ್ರಾಜಿಡಿಗೆ ಕಾರಣ. ಮಹಮ್ಮದ್ ಘೋರಿ ಮತ್ತೆ Prithviraj Chauhan ನಡುವೆ ಯುದ್ಧ ಆಯಿತು. ಯುದ್ಧದಲ್ಲಿ ರಾಜ ಜೈಚಂದ್ ಅಂದ್ರೆ sanyogita ಅಪ್ಪ ಸಹಾಯ ಮಾಡ್ಬೋದಿತ್ತು, ಬಟ್ ನೋ, ಮಗಳನ್ನ ಮದುವೆ ಆದ್ರೂ ಮಗಳ ಗಂಡನನ್ನ ಅಳಿಯ ಅಂತ ಸ್ವೀಕರಿಸ್ಲಿಲ್ಲ. Prithviraj ಯುದ್ಧದಲ್ಲಿ ಅಸುನೀಗ್ತಾನೆ. ಘೋರಿ ಸಾಮ್ರಾಜ್ಯವನ್ನ ಗೆಲ್ಬೋದಷ್ಟೇ, ಸಾಮ್ರಾಜ್ಯದ ಅರಸಿಯನ್ನಲ್ಲ ಅನ್ನೋ ಥರ ರಾಣಿ sanyogita ತನ್ನ ಪತಿ ಇಲ್ಲದ ಬದುಕನ್ನ ತ್ಯಜಿಸ್ಬಿಡ್ತಾಳೆ. They were made for each other. ಎಲ್ಲ ವಿಷಯದಲ್ಲೂ ಕ್ಲೀನ್ ಅಂಡರ್ಸ್ಟ್ಯಾಂಡಿಂಗ್. ಪ್ರೀತಿ ಮಾಡೋದಾದ್ರೆ ಕದ್ದು ಮುಚ್ಚಿ ಅಲ್ಲ, ಹಾಫ್ ಹಾರ್ಟೆಡ್ ಆಗಿ ಅಲ್ಲ, ಬಟ್ ದಿಲ್ದಾರ್ ಆಗಿ ಪ್ರೇಮಿಸ್ಬೇಕು. ಪ್ರೀತಿಗೆ ಯಾವುದ ತ್ಯಾಗದ ಹೊರೆಯನ್ನು ಹೊರಿಸದೆ ಹಕ್ಕಿಂದ ಪ್ರೀತಿಸ್ಬೇಕು ಅಂತ ತೋರಿಸ್ಕೊಟ್ಟಿರೋ ಹೆಣ್ಣು ತನ್ನ ಪತಿ ಇಲ್ಲದ ಬದುಕನ್ನ ನಿರಾಕರಿಸ್ಬಿಟ್ಲು. ಮೋಸ್ಟ್ಲಿ ಪ್ರೀತಿ ಪಡೆಯೋದಕ್ಕೆ ಇದ್ದ ಗುಂಡಿಗೆಯನ್ನ ಸಾವಿಗೂ ಬಳಸ್ಬಿಟ್ಲು ಅನ್ಸುತ್ತೆ. ಸ್ಯಾಡ್ ಎಂಡಿಂಗ್, ಬಟ್ ಅವ್ರು ಬದುಕಿದ್ದ ಬದುಕು ಯಾವುದೇ ಕಪಲ್ ಫಾಲೋ ಮಾಡಬೇಕಾದಂಥ ರಿಲೇಶನ್ಶಿಪ್ ಗೋಲ್ ಥರ ಇತ್ತು. ಕರೆಕ್ಟ್ ಅಲ್ವಾ? They lived happily, but not for a long time. ಹೇಗಿತ್ತು ಈ ಉತ್ತರ ಭಾರತದ ಜೋಡಿಯ ಕಥೆ? ಇನ್ನೂ ಇಂತಹ ರೇರ್, ರೆವಲ್ಯೂಷನರಿ, ಲೆಜೆಂಡರಿ ಪ್ರೇಮ ಕಥೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Let's talk about timeless love tales from across the globe.